ವಾಸವಿ ಶಿಕ್ಷಣ ಸಮೂಹ ಸಂಸ್ಥೆ ಫ್ರೆಶರ್ಸ್ ದಿನಾಚರಣೆ ವಿದ್ಯೆ ಬಹಳ ಮುಖ್ಯ ವಿದ್ಯೆ ಮಹತ್ವ ಮಕ್ಕಳಿಗೆ ಅರಿವು ಮೂಡಿಸಬೇಕು ವಿದ್ಯಾವಂತ ಸಮಾಜ ನಿರ್ಮಾಣದ ಗುರಿ ಡಿಆರ್ ವಿಜಯ ಸಾರಥಿ ವಿಜಯನಗರ ವಾಸವಿ ಶಿಕ್ಷಣ ಸಂಸ್ಥೆಗಳ ಸಮೂಹ ವತಿಯಿಂದ ನೂತನವಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸಾಲಿನಲ್ಲಿ ಪಿಯುಸಿ ಪ್ರವೇಶಾರ್ಥಿ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಕೋರಲು ಫ್ರೆಶರ್ಸ್ ದಿನಾಚರಣೆ ಆಚರಣೆ ಕಾರ್ಯಕ್ರಮವನ್ನ ವಾಸವಿ ಶಿಕ್ಷಣ ಸಂಸ್ಥೆಗಳ ಸಮೂಹದ ಗೌರವ ಕಾರ್ಯದರ್ಶಿ ಡಿಆರ್ ವಿಜಯಸಾರಥಿಯವರು ಹಾಸ್ಯ ನಟರುಗಳಾದ ರಾಘವೇಂದ್ರ ಹುಲಿ ಕಾರ್ತಿಕ್ ಮತ್ತು ಪ್ರಾಂಶುಪಾಲರಾದ ಶ್ರೀಮತಿ ಪದ್ಮ ಶ್ರೀಮತಿ ಸೌಭಾಗ್ಯ ಡಾಕ್ಟರ್ ರಂಗಸ್ವಾಮಿ ಶ್ರೀಮತಿ ರಚನಾರವರು ದೀಪ ಬೆಳಗಿಸಿ ಫ್ರೆಶಸ್ ದಿನಾಚರಣೆಗೆ ಚಾಲನೆ ನೀಡಿದರು ಡಿಆರ್ ವಿಜಯಸಾರಥಿಯವರು ಮಾತನಾಡಿ ವಾಸವಿ ಜ್ಞಾನಪೀಠದ ವತಿಯಿಂದ ನೂತನವಾಗಿ ಪ್ರವೇಶ ಪಡೆದ ಪಿಯುಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಕೋರಿ ಪಠ್ಯಕ್ರಮಗಳನ್ನು ಆರಂಭಿಸಲಾಗುತ್ತಿದೆ ಪ್ರತಿಯೊಬ್ಬರೂ ವಿದ್ಯಾವಂತರಾಗಬೇಕು ಕೆಜಿಯಿಂದ ಪಿಜಿ ವರೆಗೆ ಶಿಕ್ಷಣ ಸಿಗಬೇಕು ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಸಿಗುತ್ತಿದೆ ಮತ್ತು ಸಂಜೆ ಕಾಲೇಜು ಸಹ ನಡೆಯುತ್ತಿದೆ ಇಲ್ಲಿ ಕಲಿತ ವಿದ್ಯಾರ್ಥಿಗಳಿಗೆ ಉದ್ಯೋಗ ಮೇಳ ಆಯೋಜಿಸಿ ಐದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಉದ್ಯೋಗ ಲಭಿಸಿದೆ ವಾಸವಿ ಶಿಕ್ಷಣ ಸಂಸ್ಥೆಯಲ್ಲಿ ಮನೆಯ ವಾತಾವರಣದಂತೆ ರೂಪಿಸಲಾಗಿದೆ ಇಲ್ಲಿಗೆ ಬರುವ ವಿದ್ಯಾರ್ಥಿಗಳಿಗೆ ನಲಿ ಕಲಿ ಎಂಬಂತೆ ಒತ್ತಡವಿಲ್ಲದೆ ಶಿಕ್ಷಣ ಕಲಿಸಲಾಗುತ್ತಿದೆ ಿದೆ ಮಕ್ಕಳಿಗೆ ಶಿಕ್ಷಣದ ಮಹತ್ವ ಅರಿಯಬೇಕು ವಿದ್ಯಾವಂತ ಸಮಾಜ ನಿರ್ಮಾಣ ಮಾಡಬೇಕು ಶಿಕ್ಷಣ ಪಡೆದಾಗ ಜ್ಞಾನ ಮತ್ತು ಅರಿವು ಮೂಡುತ್ತದೆ ವಿದ್ಯಾವಂತ ಸಮಾಜದಿಂದ ಮಾತ್ರ ದೇಶ ಅಭಿವೃದ್ಧಿ ಸಾಧ್ಯ ಎಂದು ಹೇಳಿದರು ಹಾಸ್ಯ ನಟ ರಾಘವೇಂದ್ರ ಅವರು ಮಾತನಾಡಿ ಇವತ್ತು ವಾಸವಿ ವಿದ್ಯಾಸಂಸ್ಥೆಯಲ್ಲಿ ಮಕ್ಕಳಿಗೆ ಶಿಕ್ಷಣದ ಕುರಿತು ಉತ್ತೇಜನ ನೀಡಲು ಶಿಕ್ಷಣದ ಮಹತ್ವವನ್ನ ಹಾಸ್ಯ ಮೂಲಕ ಅರಿವು ಮೂಡಿಸಲು ಮತ್ತು ಶಿಕ್ಷಣ ಎಷ್ಟು ಮುಖ್ಯ ಅನ್ನುವುದು ಹೇಳಲಾಯಿತು ವಿದ್ಯೆ ಬಹಳ ಮುಖ್ಯ ಸಮಾಜದಲ್ಲಿ ಹೇಗೆ ಬದುಕಬೇಕು ಎಂಬುದು ತಿಳಿಯಲು ವಿದ್ಯಾವಂತರಾಗಬೇಕು ಎಂದು ಹೇಳಿದರು ಹುಲಿ ಕಾರ್ತಿಕ್ ರವರು ಮಾತನಾಡಿ ಆರ್ಥಿಕವಾಗಿ ಸಂಕಷ್ಟದಲ್ಲಿ ಇರುವವರು ನಾವು ಬೆಳಿಗ್ಗೆ ಕೆಲಸ ಮಾಡಿ ಸಂಜೆ ಕಾಲೇಜು ಹೋಗುವ ಅವಕಾಶವಿದೆ ಮಕ್ಕಳಿಗೆ ವಿದ್ಯೆ ಎಷ್ಟು ಮುಖ್ಯ ಎಂಬುದು ಮಕ್ಕಳಿಗೆ ತಿಳಿಸಬೇಕು ವಿದ್ಯೆ ಬೇರೆ ಎಲ್ಲ ಕಳೆದು ಹೋಗಬಹುದು ಆದರೆ ವಿದ್ಯೆ ಮಾತ್ರ ಶಾಶ್ವತವಾಗಿ ಇರುತ್ತದೆ ಮಕ್ಕಳಿಗೆ ಹಣ ವ್ಯಾಮೋಹವನ್ನ ಕಲಿಸಿಕೊಡಬೇಡಿ ಪುಸ್ತಕ ಸಂಗೀತ ಮತ್ತು ಮಹನೀಯರುಗಳ ಸಾಧಕರ ವಿಷಯಗಳನ್ನ ಮಕ್ಕಳಿಗೆ ತಿಳಿಸಿಕೊಡಿ ಎಂದು ಹೇಳಿದರು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿ ಮತ್ತು ಪೋಷಕರಿಗೆ ಸನ್ಮಾನಿಸಲಾಯಿತು ನಮಸ್ಕಾರ ವಾಸ್ವಿ ಜ್ಞಾನಪೀಠ ಅಂಗಸಂಸ್ಥೆಯಾದ ವಾಸ್ವಿ ಇಂಟರ್ನ್ಯಾಷನಲ್ ಪಿ ಯು ಕಾಲೇಜಿನ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತವನ್ನು ಕೋರಕ್ಕೋಸ್ಕರ ಇವತ್ತು ಸ್ವಾಗತದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಏಕೆಂದರೆ ಪ್ರತಿ ಮಕ್ಕಳಿಗೂ ನಮ್ಮ ಒಂದು ಸಂಸ್ಥೆಗೆ ಬಂದಾಗ ಅವರುಗಳನ್ನು ಸ್ವಾಗತಿಸೋದು ಹಾಗೆ ಅವ್ರನ್ನ ಹೊರಗಡೆ ಬೀಳ್ಕೊಡುಗೆ ಸಮಾರಂಭನಕ್ಕೂ ಸಹ ಇಲ್ಲಿ ಒಂದು ಸಂಪ್ರದಾಯ ಪ್ರಕಾರವಾಗಿ ನಾವು ನಡೆಸ್ಕೊಳ್ತಾ ಬಂದಿದ್ದೀವಿ ಆವಾಗ ಸಮಾಜದಲ್ಲಿ ಒಂದು ಗಣ್ಯ ವ್ಯಕ್ತಿಗಳನ್ನಾಗಲಿ ಅಥವಾ ಸಮಾಜದಲ್ಲಿ ಒಂದು ಗುರುತಿಸ್ಕೊಳ್ಳುವಂಥ ವ್ಯಕ್ತಿಗಳನ್ನಾಗಲಿ ಅವ್ರನ್ನ ಕರೆದು ಅವರುಗಳ ಅವರುಗಳ ಸಮ್ಮುಖದಲ್ಲಿ ಅವರುಗಳಿಗೊಂದು ಸನ್ಮಾನ ಮಾಡಿ ಅವ್ರಿಗೆ ನಾವು ಗೌರವ ಸೂಚಿಸುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಹಾಗೆ ಈ ಸಂಸ್ಥೆಯಲ್ಲಿ ಹೋದ ವರ್ಷ ಎರಡನೇ ಪಿ ಯು ಸಿನಲ್ಲಿ ಒಳ್ಳೆಯ ಉತ್ತಮವಾದ ಅಂಕವನ್ನು ಪಡೆದು ಟಾಪರ್ಸ್ಗೆ ಅವ್ರ ತಂದೆ ತಾಯಿಗಳ್ನೂ ಸಹ ಗೌರವಿಸಿ ಅವರುಗಳ್ನೂ ಸಹ ಗೌರವಿಸುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಂತಂದರೆ ಯಾವುದೇ ಮಗು ಉದ್ಧಾರ ಆಗಬೇಕಾದ್ರೆ ಅಥವಾ ಬೆಳವಣಿಗೆ ಆಗಬೇಕಾದ್ರೆ ತಂದೆ ತಾಯಿಗಳು ಬಹಳ ಮುಖ್ಯ ತಂದೆ ತಾಯಿಗಳು ಗುರ್ಸೋ ಗುರ್ಸ್ಬೇಕಾದ್ರೆ ನಾವು ಆ ಒಂದು ಸಂಪ್ರದಾಯವನ್ನು ಸುಮಾರು ಇಪ್ಪತ್ತು ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದೀವಿ ಈ ಸಂಸ್ಥೆಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿ ಪಿ ಯು ಸಿಗೆ ಬಂದಂಥ ವಿದ್ಯಾರ್ಥಿ ಪಿ ಜಿ ಮುಗಿಸ್ಕೊಂಡು ಹೊರಗಡೆ ಹೋಗುವಂಥದ್ದು ನಮ್ಮ ಕಾಲೇಜಲ್ಲಿ ಬಂದರೆ ಒಂಥರ ಮಾಲ್ಗೆ ಹೋದಾಗೆ ನಿಮ್ಗೆ ಏನು ಪ್ರಾಡಕ್ಟ್ ಬೇಕಾದರೂ ನಾವು ದೊಡ್ಡ ಮಾಲ್ಗಳಲ್ಲಿ ಸಿಗುತ್ತೋ ಸಿಗುತ್ತೆ ಅನ್ನೋ ಇದಿರೋದ್ರಲ್ಲಿ ಇಲ್ಲಿ ಪಿ ಯು ಸಿಗೆ ಬಂದುಬಿಟ್ರೆ ಪಿ ಯು ಸಿಯಿಂದ ಡಿಗ್ರಿ ಮಾಡ್ಕೋಬೋದು ಬಿ ಬಿ ಎ ಮಾಡ್ಬೋದು ಬಿ ಸಿ ಎ ಮಾಡ್ಬೋದು ಪಾಲಿಟೆಕ್ನಿಕ್ ಮಾಡ್ಬೋದು ಇನ್ನೂ ಏನಾರ ದುಡಿಯೋರಿದ್ದರೆ ಈವ್ನಿಂಗ್ ಕಾಲೇಜ್ ಕೂಡ ದುಡ್ಕೊಂಬಂದು ಈವ್ನಿಂಗ್ ಕಾಲೇಜು ಮಾಡೋದು ನಮ್ಮ ಮುಖ್ಯ ಧ್ಯೇಯ ಇರೋದೆಂದು ಅಂದರೆ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಒಂದು ವಿದ್ಯಾಭ್ಯಾಸವನ್ನು ಕಲ್ಪಿಸ್ಕೊಡುವಂತಹ ಒಂದು ಸ ಒಂದು ಸಂಪ್ರದಾಯವನ್ನು ನಾವು ಬೆಳೆಸ್ಕೊಂಬಂದಿದ್ದೀವಿ ಈ ವರ್ ಈ ವರ್ಷದಿಂದ ಮುಂದಕ್ಕೆ ಇನ್ನೂ ಬರೀ ಡಿಗ್ರಿ ಒಂದೇ ಅಲ್ಲ ಪಿ ಜಿ ಕೋರ್ಸಸ್ ಕೂಡ ಇದೆ ನಮ್ಮಲ್ಲಿ ಎಮ್ ಬಿ ಎಮ್ ಸಿ ಎಮ್ ಕಾಮು ಎಲ್ಲವನ್ನೂ ಸಹ ಅಳವಡಿಸ್ಕೊಂಡು ಬಂದಿದ್ದೀವಿ ನಮ್ಮ ಉದ್ದೇಶ ಇರೋದೇನು ಅಂತಂದರೆ ಕೆ ಜಿಯಿಂದ ಹಿಡಿದು ಯು ಜಿ ತನಕ ಒಂದು ಎಜುಕೇಷನ್ ಕೊಡಬೇಕು ಅಂತ ನಾವು ಕೆ ಜಿಗೆ ಸ್ಕೂಲು ಕೂಡ ಶುರು ಮಾಡಿದ್ದೀವಿ ಅಲ್ಲಿ ಅಲ್ಲಿಂದ ಹಿಡಿದು ಪಿ ಜಿ ತನಕ ಮಾಡಿ ಕೇವಲ ಪಿ ಜಿ ವಿದ್ಯಾಭ್ಯಾಸ ಕೊಡೋದು ಒಂದೇ ಅಲ್ಲ ಪ್ರತಿಯೊಬ್ಬರು ಇಲ್ಲಿ ನಮ್ಮ ಪಿ ಯು ಸಿನಲ್ಲಿ ಒಳಗಡೆಗೆ ಬಂದಂಥ ವಿದ್ಯಾರ್ಥಿಗಳು ಹೊರಗಡೆ ಹೋಗಬೇಕಾದ್ರೆ ಅವರು ಉದ್ಯೋಗ ಬೇಕಾದರೂ ತಗೊಂಡು ಹೋಗ್ಬೋದು ನಮ್ಮಲ್ಲಿ ಸುಮಾರು ಪ್ರತಿಷ್ಠಿತ ಕಂಪನಿಗಳಿಂದ ಇಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ಸ್ ಕೂಡ ಮಾಡ್ತೀವಿ ಇದುವರೆಗೆ ಸುಮಾರು ನಾಲ್ಕೂವರಿಂದ ಐದು ಸಾವಿರ ಜನ ವಿದ್ಯಾರ್ಥಿಗಳಿಗೆ ನಾವು ಕ್ಯಾಂಪಸ್ ಸೆಲೆಕ್ಷನ್ನಲ್ಲಿ ಉದ್ಯೋಗಾವಕಾಶಗಳನ್ನು ಕಳಿಸ್ಕೊಟ್ಟಿದ್ದೀವಿ ಹೀಗೆ ಇನ್ನೂ ಮುಂದೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡಿ ಸಮಾಜಕ್ಕೆ ಒಂದು ಒಳ್ಳೆಯ ವಿದ್ಯಾರ್ಥಿಗಳನ್ನು ನಾವು ಕೊಡುಗೆಯಾಗಿ ಕೊಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದೀವಿ ಹಾಗೆ ಒಂದು ಸಂಸ್ಥೆ ಬೆಳೀಬೇಕಾದ್ರೆ ಪ್ರತಿಯೊಬ್ಬರೂ ಹೇಗೆ ಇಂಪಾರ್ಟೆಂಟು ಅಂತಂದರೆ ಈ ಪಿಲ್ಲರ್ಸ್ ಆಫ್ ದ ಇನ್ಸ್ಟಿಟ್ಯೂಷನ್ ಅಂತಂದರೆ ದಟ್ ಈಸ್ ಟೀಚರ್ಸ್ ಅಂತೇಳಿ ಒಳ್ಳೆಯ ಒಂದು ವಿದ್ಯಾಭ್ಯಾಸ ಕೊಡುವಂಥ ವಿದ್ಯಾ ಉಪಾಧ್ಯಾಯರುಗಳು ಕೂಡ ನಾವು ಹೊಂದಿದ್ದೀವಿ ಅವರೂ ಅಷ್ಟೇ ಡೆಡಿಕೇಶನ್ ಆಗಿ ಮಕ್ಕಳ ಒಂದು ಕ್ಷೇಮಾಭಿವೃದ್ಧಿ ಅಥವಾ ಮಕ್ಕಳ ಅಭಿವೃದ್ಧಿನೇ ಅವರ ಧ್ಯೇಯ ಅನ್ನೋ ಥರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲರ ಸಹಕಾರದಿಂದ ಈ ಸಂಸ್ಥೆ ಉನ್ನತ ಸ್ಥಾನಕ್ಕೆ ಹೋಗುತ್ತೆ ಅಂತ ಹೇಳಿ ಇನ್ನೂ ಹೆಚ್ಚಿಗೆ ವಿದ್ಯಾರ್ಥಿಗಳಿಗೆ ಒಂದು ಅವಕಾಶ ಮಾಡಿಕೊಡುವಂಥ ಅವಕಾಶ ನಮಗೆ ಸಿಗಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸಿ ಈ ಮಾತನ್ನು ಮುಗಿಸ್ತೀನಿ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ನೆಚ್ಚಿನ ಕಲಾವಿದ ರಾಘವೇಂದ್ರ ಆರ್ಯಾಸ ರಾಗಿಣಿ ನಮಸ್ತೆ ನಾನು ನಿಮ್ಮ ಹುಲಿ ಕಾರ್ತಿಕ್ ಇವತ್ತು ವಾಸವಿ ಗ್ರೂಪ್ ಆಫ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಅವರು ನಮಗೆ ಮಕ್ಕಳಿಗೆ ಒಂದು ಅಂದರೆ ಮೋಟಿವೇಶನ್ಗೋಸ್ಕರ ಕರೆಸಿದ್ದಾರೆ ಲೈಕ್ ಇದೊಂಥರ ಹೊಸ ಕಾನ್ಸೆಪ್ಟ್ ಯಾಕಂತ ಹೇಳಿದರೆ ಮಕ್ಕಳು ಯಾವುದನ್ನ ಸೀರಿಯಸ್ ವಿಚಾರಗಳನ್ನು ಬೇಗ ಅವ್ರ ತಲೆಗೆ ಹೋಗ್ಬೇಕು ಅಂದರೆ ಅದನ್ನು ಸ್ವಲ್ಪ ಕಾಮಿಡಿಯಾಗಿ ಹೇಳಿದರೆ ಅವ್ರ ತಲೆಗೆ ಹೋಗ್ಬೋದು ಅಂತ ಅದನ್ನೇ ನಾವು ಅಳ್ ಅಳ್ವಡಿಸ್ಕೊಂಡಿರೋದು ಈ ಹಿಂದೆ ನ್ಯೂಸ್ ಚಾನಲ್ಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ ಎಲ್ಲೇ ನಾನು ಕೆಲಸ ನಾನು ಮಾಡಿದ್ರು ಸೀರಿಯಸ್ ಆಗಿರೋ ಮ್ಯಾಟ್ರೇ ಹೇಳ್ತೀವಿ ಅದನ್ನೇ ಕಾಮಿಡಿಯಾಗಿ ಹೇಳ್ತೀವಿ ಸೊ ಎಜುಕೇಷನ್ ಒಬ್ಬ ವ್ಯಕ್ತಿಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ನಾವು ಇವತ್ತೊಂದು ಕಾಮಿಡಿ ಸ್ಕಿಟ್ ಮಾಡ್ಕೊಂಡಿದ್ದೀವಿ ಆ್ಯಕ್ಚುಲಿ ಅದನ್ನು ಎಲ್ಲ ಹೊಸ ಹುಡುಗರಿಗೆ ನಾವು ಹೇಳಿ ಅವರಿಗೆ ಈ ಇನ್ಸ್ಟಿಟ್ಯೂಟ್ ವಾಸವಿ ಇನ್ಸ್ಟಿಟ್ಯೂಟ್ ಎಷ್ಟು ಇಂಪಾರ್ಟೆಂಟ್ ಇಲ್ಲಿ ಕಲಿತರೆ ನಿಮ್ಗೆ ಎಷ್ಟೆಲ್ಲ ಅಡ್ವಾಂಟೇಜಸ್ ಇರುತ್ತೆ ಅನ್ನೋದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡೋದಕ್ಕೋಸ್ಕರ ನಾವಿಬ್ಬರು ಇವತ್ತು ಇಲ್ಲಿಗೆ ನಾವು ಬಂದಿದ್ದೀವಿ ಕರ್ಸ್ಕೊಂಡಿರೋದಕ್ಕೆ ಕಂಪ್ಲೀಟ್ ವಾಸವಿ ಇನ್ಸ್ಟಿಟ್ಯೂಷನ್ಗೆ ನಾವು ಥ್ಯಾಂಕ್ ಯು ಹೇಳ್ತೀವಿ ನೀವೇ ಹೇಳಿ ಏನು ಹೇಳಿ ನನಗೆ ಈ ಥರ ಸ್ಕೂಲ್ಗಳಲ್ಲಿ ಪ್ರೋಗ್ರಾಮ್ ಮಾಡೋದಂತ ತುಂಬ ಇಷ್ಟ ಯಾಕಂದರೆ ನಾ ನನಗಿಲ್ಲಿ ಸರ್ ಹೇಳಿದ್ದು ನೋಡಿ ಖುಷಿ ಆಯ್ತು ಈವ್ನಿಂಗ್ ಕಾಲೇಜ್ ಇದೆ ಅಂತ ನಾವು ನಾನು ಕೆಲಸ ಮಾಡಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಕೆಲಸಕ್ಕೆ ಹೋಗಿ ಮತ್ತೆ ಹತ್ತು ಗಂಟೆಗೆ ಸ್ಕೂಲ್ಗೆ ಹೋಗಿ ಅಲ್ಲಿಂದ ಮತ್ತೆ ನಾಲ್ಕು ಗಂಟೆಗೆ ಬಂದು ಮತ್ತೆ ನನ್ನ ಕೆಲಸ ಇದೆ ಬಟ್ ಇಲ್ಲಿ ನೀವು ಕೆಲಸ ಮಾಡಿ ಆಮೇಲೆ ಸಂಜೆ ಮೇಲೆ ಸ್ಕೂಲ್ಗೆ ಬರೋ ಅವಕಾಶ ಇದೆ ನಂಗೆ ಅದು ಅದು ಕೇಳಿ ಸಕ್ಕತ್ ಖುಷಿ ಆಯಿತು ಸರ್ ಆ ಥರ ಅವಕಾಶ ಎಷ್ಟೋ ಜನ ಝೊಮ್ಯಾಟೊ ಸುಗ್ಗಿ ಇನ್ಯಾವುದ್ಯಾವುದು ಅಂದರೆ ನಾವೆಲ್ಲ ಯಾಕೆ ಕೆಲಸ ಮಾಡಿದ್ವಿ ಅಂದರೆ ನಮ್ಮ ಮನೇಲಿ ಕೊಡೋಕೆ ತಾಕತ್ತಿರಲಿಲ್ಲ ನಾವೇ ದುಡಿದು ನಾವು ಓದಬೇಕಿತ್ತು ಸೊ ಅದಕ್ಕೆ ಸಪೋರ್ಟ್ ಮಾಡೋ ಕಾಲೇಜ್ ನಮಗಿರಲಿಲ್ಲ ಇವತ್ತು ಇಲ್ಲಿ ಇದೆ ಎಷ್ಟೋ ಜನ ಅವ್ರಿಗೆ ಎಜುಕೇಷನ್ ಓದಬೇಕು ಓದಬೇಕು ಅನ್ನೋ ಆಸೆ ಇರುತ್ತೆ ಇಲ್ಲಿ ಎಷ್ಟೋ ಜನ ಝೊಮೆಟೊ ಸುಗ್ಗಿ ಹೋಟೆಲ್ ಆಟೋ ಅದು ಇದು ಎಲ್ಲ ಮಾಡ್ತಾ ಇರ್ತಾರೆ ಅವರಿಗೆಲ್ಲ ಒಳ್ಳೆ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದೀರ ನಿಮ್ಮ ಕಾಲೇಜಿಗೂ ಮತ್ತು ನಿಮ್ಮ ಕಾಲೇಜಿಗೆ ಬರೋ ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ ಸೊ ಈ ಥರ ಅವಕಾಶ ಅಂದರೆ ಈ ಈ ಥರ ಅವಕಾಶ ತುಂಬ ಜನಕ್ಕೆ ಸಿಗಲ್ಲ ನಾವು ನಾವೆಲ್ಲ ಕಾದಿದ್ದೀವಿ ಈ ಥರ ಯಾವಾಗ ಸಿಗುತ್ತೆ ಯಾವಾಗ ಸಿಗುತ್ತೆ ಅಂತ ಈ ಥರ ಓಪನ್ ಅವಕಾಶ ಇದೆ ದಯವಿಟ್ಟು ಬೆಳಿಗ್ಗೆ ಯಾರಿಗೆ ಕೆಲಸ ಮಾಡೋಕ್ಕಾಗ ಅಲ್ಲ ಓದೋಕ್ಕಾಗಲ್ವ ಹಗ್ಲಿಟೀ ಕೆಲಸ ಮಾಡಿ ಆರಾಮಾಗಿ ಒಂದು ಮೂರು ಗಂಟೆ ತನಕ ಕೆಲಸ ಮಾಡಿ ಆಮೇಲೆ ರೆಸ್ಟ್ ಮಾಡಿ ಒಂದು ಆರು ಗಂಟೆನ ಆರೂವರೆನ ಕಾಲೇಜ್ ಇರುತ್ತೆ ಬಂದು ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಇವತ್ತು ನೋಡಿದ್ರೆ ಏಯ್ ನನ್ನ ಹತ್ರ ಟ್ಯಾಲೆಂಟ್ ಇದೆ ನಾನೇನೋ ಮೊಬೈಲಲ್ಲಿ ರೀಲ್ಸ್ ಮಾಡ್ಕೊತೀನಿ ಇಲ್ಲ ಯೂಟ್ಯೂಬಲ್ಲಿ ಅದು ಮಾಡಿ ಹಾಂ ಹಾಂ ಒನ್ ಡೇ ಇದು ನಿಂತೋಗುತ್ತೆ ಒನ್ ಡೇ ನಿಲ್ಲದು ಓನ್ಲಿ ಎಜುಕೇಶನ್ ಬರೀ ಎಜುಕೇಶನ್ ಮಾತ್ರ ನಿಲ್ಲುತ್ತೆ ಅವತ್ತು ಬಾಯ್ ಬಾಯಿ ಬಡ್ಕೊಂಡ್ರೆ ನಿಮ್ಗೆ ಯಾವನು ಹೇಳ್ಕೊಡಕ್ ಬರಲ್ಲ ಇವತ್ತೆಲ್ಲ ಇದೆ ದಯವಿಟ್ಟು ಓದಿ ನಾವು ಅನುಭವಿಸಿದೀವಿ ನಾವು ಡಿಗ್ರಿ ಮುಗಿಸಿದೀವಿ ಕಷ್ಟ ರಕ್ತ ಸುರಿಸಿ ಡಿಗ್ರಿ ಮುಗಿಸಿದ ಮುಗಿಸಿದೀವಿ ಅದಕ್ಕಿಂತ ನಿಮ್ಗೆ ಒಳ್ಳೆ ಅಂದ್ರೆ ಆರಾಮಾಗಿ ಡಿಗ್ರಿ ಮುಗಿಸ್ಕೆ ಅವಕಾಶ ಇದೆ ಯಾಕೆ ನಾನು ಇಷ್ಟ ಹೇಳ್ತೀನಿ ಅಂದ್ರೆ ನಾವು ಬಾಯ್ ಬಾಯಿ ಬಡ್ಕೊಂಡಿರೋದು ನಮ್ಗೆ ಗೊತ್ತು ದಯವಿಟ್ಟು ಓದಿ ಆಮೇಲೆ ಈ ಸ್ಟೇಜ್ ಅನ್ಸತ್ ತುಂಬಾ ಕಾಮನ್ ಅಂತ ತುಂಬಾನೇ ಕಾಮನ್ ಬಟ್ ಎಂಡ್ ಒಂದು ಸರ್ಟನ್ ಟೈಮ್ ಆದ್ಮೇಲೆ ಹೌದು ಅವಾಗ ನಮ್ಮ ಟೀಚರ್ಸ್ ಎಲ್ಲರೂ ಹೇಳ್ತಾ ಇದ್ದಿದ್ದು ಹೌದು ಅಂತ ನಮಗೆ ಅನಿಸುತ್ತೆ ತಂದೆ ತಾಯಿಗೆ ರಿಕ್ವೆಸ್ಟ್ ದುಡ್ಡು ತೋರಿಸ್ಬೇಡಿ ಮಕ್ಕಳಿಗೆ ವಸ್ತುಗಳನ್ನು ತೋರಿಸಿ ಏನ್ ಬೇಕೋ ಅದು ಕೊಡಿ ಏ ನೀನೇ ತಗೋಂತ ಅವನಿಗೆ ನೂರು ರೂಪಾಯಿ ಕೊಟ್ರೆ ಅವ್ನೂರ್ ನೂರು ರೂಪಾಯಿ ನೋಡ್ದ ಅಂದ್ರೆ ಅವನಿಗೆ ಅಲ್ಲಿಂದ ಬೇರೆ ಶುರು ಆಗ್ಬಿಡುತ್ತೆ ದುಡ್ಡು ತೋರಿಸ್ಬೇಡಿ ಅವನಿಗೆ ಬುಕ್ ಬೇಕಾ ಬಟ್ಟೆ ಬೇಕಾ ಗಾಡಿ ಬೇಕಾ ಒನ್ ಏನೇ ಕೊಡ್ಸಿ ನೋ ಪ್ರಾಬ್ಲಮ್ ಬಟ್ ದುಡ್ಡು ಮಾತ್ರ ತೋರಿಸ್ಬೇಡಿ ದುಡ್ಡು ತೋರಿಸ್ ಅಂದ್ರೆ ಇದು ನನ್ನ ರಿಕ್ವೆಸ್ಟ್ ಸೊ ಎಂಡ್ ಆಫ್ ದ ಡೇ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ ಎಜುಕೇಶನ್ ಇಸ್ ಇಂಪಾರ್ಟೆಂಟ್ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಎಜುಕೇಶನ್ ತುಂಬಾನೇ ಇಂಪಾರ್ಟೆಂಟ್ ಯಾಕಂದ್ರೆ ಬೇಸಿಕ್ ಸೆನ್ಸ್ ಅನ್ನೋದು ಪ್ರತಿಯೊಬ್ನಿಗೂ ಇರ್ಲೇ ರೀಲ್ಸ್ ಮಾಡಬಹುದು ಅದನ್ನ ಎಡಿಟ್ ಮಾಡೋಕೇಷನ್ ಯೂಟ್ಯೂಬ್ ಮಾಡಬಹುದು ಅದನ್ನ ಎಡಿಟ್ ಮಾಡಕ್ಕೆ ನೀನ್ ಯಾರ ನಾನು ಎಡಿಟ್ ಮಾಡಕ್ ಜನ ಇಟ್ಕೊಂತೀನಿ ಆ ಜನ ಕಾಂಟ್ಯಾಕ್ಟ್ ಮಾಡಕ್ಕಾದ್ರೂ ಆದ್ರು ನೀನ್ ಜನ ಪೇಮೆಂಟ್ ಲಾಭ ಎಷ್ಟು ನಿಮ್ ನಾಷ್ಟ ಎಷ್ಟು ನಾನು ಇದ್ರಲ್ಲಿ ಹೆಂಗ್ ಉಳಿತಾಯ ಕ್ಯಾಲ್ಕುಲೇಟ್ ಮಾಡಕ್ ಒಂದು ಲೆಕ್ಕಾಚಾರ ಬೇಕ ಅದಕ್ಕೆ ಎಜುಕೇಶನ್ ಬೇಕು ವೆರಿ ಇಂಪಾರ್ಟೆಂಟ್ ಸುಮ್ನೆ ಏನೋ ಕಥೆ ಹೇಳ್ತಾವ್ನಪ್ಪ ಅನ್ಕೊಂಬೇಡಿ ಅನುಭವಿಸಿದೀವಿ ಅನುಭವಿಸ್ತಾ ಇದೀವಿ ಇದನ್ನೇ ಇವತ್ತು ನಾವು ಮಕ್ಕಳಿಗೆ ಹೇಳಕ್ಕೆ ಬಂದಿದೀವಿ ಅಷ್ಟೇ ಥ್ಯಾಂಕ್ ಯು ಸೊ ಮಚ್